ಅತ್ತೆ, ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು.
ಏನಿದೆ ಅದು?
ಇವತ್ತು ಸವಿತಾ ಅವ್ರು ಫೋನ್ ಮಾಡಿದ್ರು. ಅಮೃತ ಜಾತಕನ ತೋರಿಸಿದ್ರಂತೆ. ಜೋಯಿಸ್ರು ಹೇಳಿದ್ರಂತೆ, ಅಮೃತಗೆ ಒಂದು ತಿಂಗಳೊಳಗೆ ಮದುವೆ ಆಗಲಿಲ್ಲ ಅಂದರೆ ಒಂದು ವರ್ಷದವರೆಗೂ ಗುರುಬಲ ಇಲ್ವಂತೆ.
ಹೌದೇನೆ? ಹಾಗಾದರೆ ನಾವಿನ್ನು ತಡ ಮಾಡೋ ಹಾಗಿಲ್ಲ.
ಹೌದು ಅತ್ತೆ. ಅತ್ತೆ, ನೀವು ನನ್ನ ಜೊತೆ ಬರ್ತೀರಾ? ಅರುಣ್ ಹತ್ರ ಈ ವಿಷಯ ಮಾತಾಡೋಣ.
ನಡಿ ಬಾ. ಅರುಣ್,
ಅಜ್ಜಿ, ಅಮ್ಮ ಇಲ್ಲಿ ನೋಡಿ ಈ ಚಿತ್ರನ.
ಯಾರ ಚಿತ್ರನೋ ಇದು?
ಇವಳೆ ನನ್ನ ರಾಂಗ್ ನಂಬರ್ ಹುಡುಗಿ ಐಶ್ವರ್ಯ.
ನೋಡಕ್ಕೆ ನಮ್ಮ ಅದೇ ಸ್ವಲ್ಪ ಅಮೃತ ಥರ ಕಾಣ್ತಾಳೆ ಎಂದೆ, ಆದರೆ ಅದೇ ಥರ ಅಂತ ಅಲ್ಲ. ಹುಡುಗಿ ತುಂಬ ಲಕ್ಷಣವಾಗಿದ್ದಾಳೆ.
ಅಜ್ಜಿ ತುಂಬ ಮುದ್ದಾಗಿದ್ದಾರಲ್ವಾ, ವೆರಿ ಎಲಿಗೆಂಟ್.
ಹೌದು ಅರುಣ್. ಅರುಣ್, ನಾವು ನಿನ್ನ ಹತ್ರ ಸ್ವಲ್ಪ ಮುಖ್ಯವಾದ ವಿಷಯ ಮಾತಾಡಕ್ಕೆ ಬಂದಿದ್ದೀವಿ.
ಏನು ವಿಷಯ?
ನೋಡಪ್ಪ ಅರುಣ್, ನಿಮ್ಮಮ್ಮ ಪದೇ ಪದೇ ಅದೇ ಮಾತು ಹೇಳ್ತಾಳೆ ಅಂತ ಬೇಜಾರು ಮಾಡ್ಕೋಬೇಡ. ಅವಳು ಹೇಳೋದನ್ನು ಸ್ವಲ್ಪ ತಾಳ್ಮೆಯಿಂದ ಕೇಳು.
ಅರುಣ್, ನೀನಾವತ್ತು ಐಶ್ವರ್ಯ ಸಾವಿನ ಸುದ್ದಿ ಕೇಳಿ ಹೊರಗಡೆ ಹೋಗಿದ್ದ ದಿನ ನನಗೆ ಮತ್ತೆ ಎದೆನೋವು ಬಂತು ಕಣೋ.
ಹೌದಾ?
ಅವತ್ತು ಅಜ್ಜಿ ಗಾಬರಿಯಾಗಿ ಮೊದಲು ಯಾರಿಗೆ ಫೋನ್ ಮಾಡಿದ್ರು ಗೊತ್ತಾ? ಅಮೃತಾಗೆ. ಅವತ್ತು ಅಮೃತ ನಿನ್ನ ಜೊತೆ ಟೆನ್ಷನಲ್ಲಿದ್ದಾಗಲೂ ಸಹ ವರುಣಂಗೆ ಫೋನ್ ಮಾಡಿ ಮನೆಗೆ ಬರಕ್ಕೆ ಹೇಳಿದ್ಲು. ಫ್ಯಾಮಿಲಿ ಡಾಕ್ಟ್ರಿಗೂ ಫೋನ್ ಮಾಡಿ ಮನೆಗೆ ಬರಕ್ಕೆ ಹೇಳಿದ್ಲು. ನೀನು ದುಃಖದಲ್ಲಿದ್ದಾಗ ನಿನ್ನನ್ನು ಸೇಫಾಗಿ ಮನೆಗೆ ಕರ್ಕೊಂಡು ಬಂದ್ಲು. ಅವತ್ತು ನೀನಿದ್ದ ಮನಸ್ಥಿತಿಯಲ್ಲಿ ಈ ವಿಷಯ ನಿನಗೆ ಹೇಳಿದ್ರೆ ನೀನು ತುಂಬ ಡಿಸ್ಟರ್ಬ್ ಆಗ್ತೀಯಾ ಅಂತ ನಿನಗೆ ಹೇಳಲಿಲ್ಲ. ನಮಗೂ ಅಷ್ಟೇ, ನಿನ್ನ ವಿಷಯನ ನಮಗೆಷ್ಟು ಬೇಕೋ ಅಷ್ಟು ಮಾತ್ರ ಹೇಳ್ತಿದ್ಲು. ಇದನ್ನೆಲ್ಲ ನಿನಗೆ ನಾವು ಯಾಕೆ ಹೇಳ್ತಿದ್ದೀವಿ ಹೇಳು?
ಇಷ್ಟು ಚೆನ್ನಾಗಿ ಇದನ್ನೆಲ್ಲ ನಿಭಾಯಿಸಿದ್ಲಲ್ಲ, ಇಂಥ ಹುಡುಗಿನೇ ಈ ಮನೆಗೆ ಸೊಸೆಯಾಗಿ ನಿನಗೆ ಹೆಂಡತಿಯಾಗಿ ಬರಬೇಕು ಅಂತ ನಾನು ನಿರೀಕ್ಷೆ ಮಾಡ್ತಾ ಇರೋದು.
ನೀವು ಹೇಳಿದ್ದು ಒಂದೊಂದು ಅಕ್ಷರನೂ ನಿಜ ಅಮ್ಮ. Amrutha is very balanced.
ನೋಡಪ್ಪ ಅರುಣ್, ಕೈ ಹಿಡಿದು ಬರೋ ಹೆಣ್ಣು ಕಾರ್ಯೇಶು ದಾಸಿ, ಕರಣೇಶು ಮಂತ್ರಿ, ಭೋಜೇಶು ಮಾತಾ, ರೂಪೇಶ ಲಕ್ಷ್ಮಿ, ಶಯನೇಶು ರಂಭ, ಕ್ಷಮೆಯ ದರಿತ್ರಿ ಆಗಿರಬೇಕು ಅಂತ ಎಲ್ಲರೂ ಹೇಳ್ತಾರೆ. ನಮ್ಮ ಅಮೃತ ಸಹನೆಯಲ್ಲಿ ಭೂಮಿ ತಾಯಿಯಷ್ಟೇ ತೂಕ ಇರೋಳು. ಕೆಲಸ ಕಾರ್ಯದಲ್ಲಿ ತುಂಬ ಅಚ್ಚುಕಟ್ಟು, ರೂಪವಂತೆ, ಗುಣವಂತೆ, ತುಂಬ ಜಾಣೆ. ನಿನ್ನ ಬಾಳ ಸಂಗಾತಿಯಾಗಿ ನಮ್ಮ ಮನೆ ಬೆಳಕಾಗಿ ಬರೋ ಅಂಥ ಎಲ್ಲ ಗುಣಗಳು ಅವಳಲ್ಲಿದೆ ಅಪ್ಪ.
ನನ್ನ ಬಾಳಿನ ಸಂಗಾತಿ ಅಂದರೆ ಏನು ಹೇಳ್ತಾ ಇದ್ದೀರಾ?
ಅರುಣ್, ನೀನು ಅಮೃತನ ಮದುವೆ ಆಗಬೇಕು.
ವಾಟ್? ಅಮೃತನ ನಾನು ಮದುವೆ ಆಗೋದಾ? ಅದಾಗದೇ ಇರೋ ಮಾತು. It's impossible. ನೀವೇನು ತಮಾಷೆ ಮಾಡ್ತಾ ಇದ್ದೀರಾ? ಅವಳು ಎದುರಿಗೆ ಬಂದ್ರೆ ಒಳ್ಳೆ ಹಾವು ಮುಂಗ್ಸಿ ಥರ ಜಗಳ ಆಡ್ತಾ ಇರ್ತೀವಿ. ಇದಾಗದೇ ಇರೋ ಮಾತು.
ಅರುಣ್, ಇಲ್ಲ ಬೇಡ ಆಗಲ್ಲ ಅಂತ ಹೇಳ್ಬಿಡೋದಲ್ಲ, ನಾವು ಯಾಕೆ ಹೇಳ್ತಿದ್ದೀವಿ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡು.
ಹೌದಪ್ಪ ಅರುಣ್, ನೋಡು, ಮದುವೆ ಅನ್ನೋದು ಒಂದು ಬಾಂಧವ್ಯ ಕಣೋ, ಅದು ಚಿರಕಾಲ ಉಳಿಬೇಕು. ಅದಕ್ಕೆ ನಿಮ್ಮಮ್ಮ ಅಮೃತಾಗೆ ಸವಾಲ್ ಮೇಲೆ ಸವಾಲು ಕೊಟ್ಟು ಅವಳು ಅದನ್ನೆಲ್ಲ ಹೇಗೆ ನಿಭಾಯಿಸ್ತಾಳೆ ಅಂತ ಪರೀಕ್ಷೆ ಮಾಡಿ, ಅದೇನೋ ಹೇಳ್ತಾರಲ್ಲ, ಚಿನ್ನದ ಅದರಿಂದ ಅಪರಂಜಿ ತೆಗೆಯೋ ಹಾಗೆ ಅವಳನ್ನು ಈ ಮನೆ ಸೊಸೆಯಾಗಿ ಮಾಡೋದಕ್ಕೆ ತಯಾರು ಮಾಡಿದಾಳೆ. ಅದು ಅಮೃತಾಗೂ ಗೊತ್ತಿಲ್ಲಪ್ಪ.
ಆ ನಿನ್ನ ರಾಂಗ್ ನಂಬರು ಅಂದರೆ ಆ ಐಶ್ವರ್ಯ ಬದುಕಿದ್ದಿದ್ರೆ ನಾವು ಅಮೃತ ಬಗ್ಗೆ ಪ್ರಸ್ತಾಪ ಮಾಡ್ತಾನೇ ಇರಲಿಲ್ಲ ಕಣೋ. ನನ್ನ ಆಸೆ ಅಮೃತ, ನಿನ್ನ ಆಸೆ ಐಶ್ವರ್ಯ. ನಾನು ಯಾವತ್ತಾದರೂ ನಿನ್ನ ಆಸೆಗೆ ಅಡ್ಡಿ ಬಂದಿದ್ದೀನಾ? ನಿನ್ನ ಸಂತೋಷಕ್ಕೋಸ್ಕರ ನಾನು ಐಶ್ವರ್ಯನ ಒಪ್ಕೊಳ್ತಾ ಇದ್ದೆ, ಆದರೆ ಅವಳೀಗ ಬದುಕಿಲ್ಲ. ಈಗ ನಾನು ನನ್ನ ಆಸೆನ ನಡ್ಸ್ಕೊಡು ಅಂತ ಕೇಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಕರ್ಣ ತನ್ನ ತಾಯಿ ಕುಂತಿಗೋಸ್ಕರ ಅರ್ಜುನನ್ನ ಬಿಟ್ಕೊಟ್ಟ, ನೀನು ನಿನ್ನ ತಾಯಿಗೋಸ್ಕರ ಈ ಮದುವೆಗೆ ಒಪ್ಕೊಳ್ಳಲ್ವಾ?
ಅರುಣ್, ನಿನ್ನ ಹತ್ರ ಸೆರಗೊಡ್ಡಿ ಬೇಡ್ತಿದ್ದೀನಿ ಕಣೋ,
ಅಮ್ಮ.
ನನಗಿದೊಂದು ಆಸೆನ ನಡೆಸ್ಕೊಡೋ.
ಅರುಣ್ ನೋಡಪ್ಪ, ನಮಗೋಸ್ಕರ, ಈ ಮನೆಗೋಸ್ಕರ ಮದುವೆ ಮಾಡ್ಕೊಳ್ಳೋಕೆ ಒಪ್ಕೊಳ್ಳಪ್ಪ. ಪ್ಲೀಸ್ ಅರುಣ್, ಒಪ್ಕೊಳ್ಳೋ.
ಆಯಿತು, ನೀವು ಹೇಳ್ದಾಗೆ ಆಗಲಿ. ನಾನು ಯಾವತ್ತೂ ನಿಮ್ಮ ಮಾತು ಮೀರಿಲ್ಲ ಅಮ್ಮ. ಈಗಲೂ ಅಷ್ಟೇ, ನಿಮ್ಮ ಮಾತನ್ನ ಮೀರಲ್ಲ.
Thank you Arun. ಅತ್ತೆ, ಅರುಣ್ ಮದ್ವೆಗೆ ಒಪ್ಪಿಟ್ಟ.
ಬೇಷ್, ನಿನ್ ನಾಟಕಕ್ಕೆ ನ್ಯಾಷನಲ್ ಅವಾರ್ಡ್ ಕೊಡ್ಲೇಬೇಕು ನೋಡು.
ಈಗ ನಾನೇನು ಮಾಡಿದೆ ಸಂಗೀತಕ್ಕ?
ಹಾ ಹಾ ಹಾ, ಎಷ್ಟು ಮುದ್ದಾಗಿ ಪುಟಾಣಿ ಮಗು ಥರ ಮುಖ ಮಾಡ್ಕೊಂಡು ನನಗೆ ಕೇಳ್ತಾ ಇದೆಯಲ್ವಾ? ಏಯ್, ನೀನ್ ನನ್ನ ಹತ್ರ ಏನಂತ ಹೇಳ್ದೆ? ನಾನು ಅರುಣ್ ಸರ್ ಜೊತೆ ಯಾವ ಟ್ರಿಪ್ಪು ಹೋಗಲ್ಲ, ನಂಗೆ ಈ ಮದ್ವೆನೇ ಇಷ್ಟ ಇಲ್ಲ ಅಂತ ಹೇಳ್ದೆ ತಾನೆ?
ಹೌದು, ಹೇಳಿದ್ದೆ. ನಾನು ಈಗಲೂ ಅದನ್ನೇ ಹೇಳ್ತಾ ಇದ್ದೀನಿ.
ಇದೆ ಗೋಸುಂಬೆ ಬುದ್ಧಿ ಅಂತ ಹೇಳೋದು. ಇಲ್ಲಿ ನನ್ನ ಹತ್ರ ಒಂದ್ ಹೇಳೋದು, ಅಲ್ಲಿ ನಿಮ್ ಚಿಕ್ಕಮ್ಮ ನಮ್ಮ ಅತ್ತೆ ಫೋನ್ ಮಾಡಿ ಇನ್ನೊಂದು ಹೇಳೋದು. ಇದನ್ನೇ ಅಲ್ವಾ ನೀನ್ ಪ್ಲಾನ್ ಮಾಡ್ಕೊಂಡು ಬಂದಿರೋದು? ಈ ಹೆಗ್ಣ ಭೂಮಿ ಒಳಗಡೆ ಬಿಲ ತೋಡುತ್ತಲ್ಲ ಯಾರಿಗೂ ಗೊತ್ತಾಗ್ದಾಗೆ, ಆ ಜಾತಿಯವರು ನೀನು ನಿನ್ ಚಿಕ್ಕಮ್ಮ. ಈ ಮನೆ ಆಸ್ತಿ ಲಪ್ಟಾಯಿಸೋದಷ್ಟೇ ಅಲ್ವಾ ನಿಮ್ ಉದ್ದೇಶ?
ಅಕ್ಕ ಪ್ಲೀಸ್, ನಾನು ಹೇಳೋದನ್ನ ಸ್ವಲ್ಪ ಕೇಳಿ. ನನಗೆ ಮೇಡಮ್ ಮೇಲೆ ಗೌರವ ಇದೆ, ಹಾಗಂತ ಈ ಮನೆಗೆ ಸೊಸೆಯಾಗಿ ಬರೋ ಅರ್ಹತೆ ನನಗಿಲ್ಲ ಅಂತ ಅನ್ಸುತ್ತೆ. ನಮ್ಮ ಚಿಕ್ಕಮ್ಮ ಮನೇಲಿ ಏನು ಮಾತಾಡಿದ್ರು? ಮೇಡಮ್ಮೇ ಚಿಕ್ಕಮ್ಮನ ಕೇಳಿದ್ರ, ಇಲ್ಲ ಚಿಕ್ಕಮ್ಮ ಮೇಡಮ್ನ ಕೇಳಿದ್ರ? ಈ ಮದುವೆ ವಿಚಾರ ಆದರೂ ಯಾಕೆ ಬಂತು ನನಗೊಂದು ಗೊತ್ತಿಲ್ಲ. ನನಗೆ ಈ ಆರೋಪಗಳು ಬೇಡ, ಈ ಮದುವೆನೂ ಬೇಡ. ನಾನೇ ಇದರಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಬರೀ ನಾಟಕ ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ಅಲ್ಲಿ ನಮ್ಮ ಅತ್ತೆನ ಅಜ್ಜಿನ ಮರಳ್ ಮಾಡಿ ಬುಟ್ಟಿಗೆ ಹಾಕೊಂಡಿದ್ಯಲ್ಲ, ಹಾಗೆ ನಿನ್ ಸುಳ್ಳಿನ ಮಾತಿಂದ ನನ್ನನ್ನು ಮರಳ್ ಮಾಡ್ಬೋದು ಅಂತ ಅನ್ಕೊಂಡಿದ್ಯಾ? ನನ್ ಮುಂದೆ ನಿನ್ನ ಆಟ ನಡೆಯಲ್ಲ. ನೀನ್ ಈ ಮನೆ ಸೊಸೆ ಆಗಿ ಬಂದ್ರು ಅಷ್ಟೇ, ಕೆಲ್ಸದವಳಾಗಿದ್ರು ಅಷ್ಟೇ. ನೀನ್ ಯಾವತ್ತೂ ನನ್ ಸಮ್ಮುಖ ಬರಕ್ಕಾಗಲ್ಲ.
ನನ್ಗಂತ ಯಾವ ಆಸೆನೂ ಇಲ್ಲ ಅಂತ ಹೇಳ್ತಿದ್ದೀನಲ್ಲ. ನನಗೆ ಯಾವ ಹಣ, ಅಧಿಕಾರ ಯಾವುದು ಬೇಡ, ಯಾರ ಜೊತೆನೂ ಪೈಪೋಟಿನೂ ಬೇಡ.
ನಿನ್ನ ನಾನಂತೂ ನಂಬಲ್ಲ.
ಸಂಗೀತ, ಬೆಳಗ್ಗೆ ಬೆಳಗ್ಗೆ ಏನೇ ಇಲ್ಲಿ?
ಬೆಳಗ್ಗೆ ಎದ್ ಕೂಡ್ಲೆ ನರಿ ಮುಖ ನೋಡಿದ್ರೆ ಒಳ್ಳೇದು ಅಂತ ಯಾರೋ ಹೇಳಿದ್ರು ಅಜ್ಜಿ, ಅದಕ್ಕೆ ನರಿ ಮುಖ ನೋಡೋಣ ಅಂತ ಬಂದೆ.
ಅಜ್ಜಿ, ನೀವ್ಯಾಕೆ ಬೆಳಗ್ಗೆ ಬೆಳಗ್ಗೆ ಬರೋಕ್ಕೋದ್ರಿ? ಇನ್ನು ಸ್ವಲ್ಪ ಹೊತ್ತಾಗಿದ್ರೆ ನಾನೇ ಬಂದು ಕಾಫಿ ಮಾಡಿಕೊಡ್ತಿದ್ದೆ.
ಅಮೃತ, ನೀನು ಈ ಮನೆಗೆ ಕಾಲಿಟ್ಟ ಕ್ಷಣದಿಂದ ಒಂದಲ್ಲ ಒಂದು ಕೆಲಸ ಮಾಡ್ತಾನೆ ಬಂದಿದ್ಯಾ. ಮಾತಾಡೋಕ್ಕಾಗಲಿಲ್ಲ. ಈಗ ಬಂದು ಹೋದ್ಲಲ್ಲ, ಅಂಥವ್ರ ಎದುರುಗಡೆನೂ ಏನೂ ಮಾತಾಡೋಕ್ಕಾಗಲ್ಲ. ಅದಕ್ಕೆ ನಾನೇ ನಿನ್ನ ಹತ್ರ ಮಾತಾಡೋಣ ಅಂತ ಇಲ್ಲಿಗೆ ಬಂದೆ. ಅಮೃತ, ನೀನು ಇಲ್ಲಿವರೆಗೂ ನಮ್ಮನೆಗೋಸ್ಕರ ಏನೆಲ್ಲ ಮಾಡಿದ್ಯಾ? ನಿನಗೆ ಸಿಗಬೇಕಾದ ಗೌರವ ಮರ್ಯಾದೆ ಒಂದೂ ಸಿಕ್ಕಿಲ್ಲ. ಆದರೂ ನಿನ್ನ ಕೆಲಸಗಳನ್ನೆಲ್ಲ ನೀನು ನಿಸ್ವಾರ್ಥವಾಗಿ ಮಾಡ್ಕೊಂಡು ಹೋಗ್ತಾ ಇದೀಯ. ಎಲ್ರಿಗೂ ನಿನ್ನಂಥ ಸ್ಥಿತಪ್ರಜ್ಞೆ ಇರಬೇಕಲ್ಲಮ್ಮ.
ಅಜ್ಜಿ, ನಾನು ನಿಮ್ಮ ಮನೆ ಕೆಲಸದವಳು. ನೀವು ಕೊಡೋ ಸಂಬಳಕ್ಕೆ ನಾನು ಸರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ಅಷ್ಟೇ. ಅದರಲ್ಲಿ ದೊಡ್ಡಸ್ತಿಕೆ ಏನು ಬಂತು ಅಜ್ಜಿ?
ದೊಡ್ಡಸ್ತಿಕೆ ಅಲ್ಲ ಅಮೃತ, ನಿನ್ನ ದೊಡ್ಡತನ ಇದೆ ಇದರಲ್ಲಿ. ನೋಡು, ಇನ್ಮೇಲಾದರೂ ನೀನು ನಮ್ಮ ಮನೆ ಕೆಲಸದೋಳು ಅಂತ ಹೇಳೋದನ್ನು ನಿಲ್ಲಿಸ್ಬಿಡು. ನಿನ್ನೆನೇ ನಮ್ಮ ಜಯನೂ ನಿಮ್ಮ ಚಿಕ್ಕಮ್ಮನೂ ನಿನ್ನ ಮದುವೆ ವಿಷಯವಾಗಿ ಫೋನ್ನಲ್ಲಿ ಮಾತಾಡಿದ್ದಾರೆ. ಆದಷ್ಟು ಬೇಗ ನಿಶ್ಚಿತಾರ್ಥ ಕಾರ್ಯ ಇಟ್ಕೊಂಡು ಹಿಂದೆನೇ ಮದುವೆನೂ ಮುಗಿಸ್ಬಿಡೋಣ ಅಂತ. ಇದರಿಂದ ನಿಮ್ಮ ತಂದೆಗೂ ತುಂಬ ಸಂತೋಷ ಆಗಿದೆ, ನಿನಗೂ ಸಂತೋಷ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ನಾನು ಜಯ ಇಬ್ಬರು ಅರುಣ್ ಹತ್ರ ಮಾತಾಡಿದ್ವಿ, ಅವನು ಒಪ್ಕೊಂಡಿದ್ದಾನೆ.
ನನ್ನ ಕೈಲಿ ಆಗ್ತಾ ಇಲ್ಲ ಕಣೋ. ಇದನ್ನೆಲ್ಲ ಹೇಗೆ ಹ್ಯಾಂಡ್ಲ್ ಮಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ.
ಐಶ್ವರ್ಯ ಚಿತ್ರ ಬರ್ಸ್ಕೊಂಡ್ಮೇಲೆ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗಿತ್ತು ಅಂತ ನೀನೇ ಫೋನ್ ಮಾಡಿ ಹೇಳಿದ್ದೆ ಅಲ್ವಾ?
ಹಾಂ, ಹೇಳಿದೆ. ಆದರೆ ನಿನ್ನ ಹತ್ರ ಮಾತಾಡಿದ್ಮೇಲೆ ಅಜ್ಜಿನೂ ಅಮ್ಮನೂ ನನ್ನ ಹತ್ರ ಮಾತಾಡೋದಕ್ಕೆ ಬಂದರು. ಆಮೇಲೆ ಅಮ್ಮಂಗೂ ಸ್ವಲ್ಪ ಎದೆನೋವು ಕಾಣಿಸ್ಕೊಂತಂತೆ.
ಹೌದೇನೋ? ಯಾವಾಗ?
ನಾನು ಐಶ್ವರ್ಯ ಸಾವಿನ ಸುದ್ದಿ ಕೇಳಿದ ಶಾಕಲ್ಲಿದ್ದಾಗ ಆಗ ಅದನ್ನೆಲ್ಲ ನಿಭಾಯಿಸಿದ್ದು ಅಮೃತಾನೆ ಅಂತೆ.
ಅದೇ ನಿಮ್ಮನೆ ಅಸಿಸ್ಟೆಂಟು?
ಅವಳೆ.
ಸಖತ್ ಲೇಡಿ ಕಣೋ ಅವರು. ಏನೇ ಪ್ರಾಬ್ಲಮ್ ಬಂದರೂ ಪಟ್ಟಂತ ಸಾಲ್ವ್ ಮಾಡ್ತಾರೆ.
ನಮ್ಮಮ್ಮನೂ ಇದೇ ಥರ ಅವ್ರಿಗೆ ಫ್ಯಾನ್ ಆಗಿರೋದು.
ಸೊ what, ನಾ ಇಲ್ಲಿವರೆಗೂ ಅವ್ರನ್ನ ನೋಡೇ ಇಲ್ಲ. ನಿನ್ನ ಬಾಯಲ್ಲೇ ಅವ್ರ ಬಗ್ಗೆ ಕೇಳಿ ಕೇಳಿ ಫ್ಯಾನ್ ಆಗೋಗಿದ್ದೀನಿ. ಇನ್ನು ನಿಮ್ಮಮ್ಮ ದಿನ ಅವ್ರನ್ನ ನೋಡ್ತಾರೆ, ಅವ್ರ ಫ್ಯಾನ್ ಆಗೋದ್ರಲ್ಲಿ ಸರ್ಪ್ರೈಸ್ ಇಲ್ಲ ಬಿಡು.
ಫ್ಯಾನ್ ಆಗೋದು ಮಾತ್ರ ಅಲ್ಲ ಕಣೋ, ಅದೇ ಫ್ಯಾನಿಗೆ ಇವಾಗ ನನ್ನನ್ನು ನೇಣು ಹಾಕ್ತಾ ಇದ್ದಾರೆ.
ಹೇ ಥೂ, ಯಾಕೋ ಈ ಥರ ಮಾತಾಡ್ತಿದ್ಯಾ?
ಈ ಥರ ಕೆಟ್ಟದಾಗಿ ಮಾತಾಡ್ತಾ ಇರೋದಲ್ಲ, ಕೆಟ್ಟದಾಗಿ ಆಗ್ತಾ ಇರೋದು.
ಅಂದರೆ?
ನಾನು ಅವಳನ್ನು ಮದುವೆ ಆಗಬೇಕು ಅಂತ ಇದ್ದೆ.
ಹೇ, ಕಂಗ್ರ್ಯಾಚುಲೇಷನ್ಸ್.
ಲವ್, ನನಗಿಲ್ಲಿ ಕಷ್ಟ ಆಗಿದ್ರೆ ಜೀವನಿಗೆ ಆಟ. ನಾನಿನ್ನೂ ಐಶ್ವರ್ಯನ ಮರೆಯೋದಕ್ಕೆ ಆಗ್ತಾ ಇಲ್ಲ. ಅವ್ರ ಸಾವಿನ ಸುದ್ದಿಯಿಂದ ನನಗೆ ಆಚೆ ಬರೋ ಹೊತ್ತಿನಲ್ಲೇ ಈಗ ಅಮೃತನ ಮದುವೆ ಅಂತ ಹೇಳ್ತಾ ಇದ್ದಾರೆ.
ನಿಮ್ಮಮ್ಮ ಹೇಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಎಷ್ಟು ವರ್ಷ ಅಂತ ನೀನು ಹೀಗೆ ಇರ್ತೀಯ? ನಿನಗೊಬ್ಬಳು ಭಾಳ ಸಂಗತಿ ಬೇಕಲ್ವಾ? ನಿನ್ನ ಮದುವೆ ಆದರೆ ಐಶ್ವರ್ಯ ವಿಚಾರದಿಂದ ಆಚೆ ಬರೋಕ್ಕೆ ನಿನಗೂ ಹೆಲ್ಪ್ ಆಗುತ್ತೆ. ನಿಮ್ಮಮ್ಮನೂ ಇದನ್ನೇ ಯೋಚನೆ ಮಾಡಿರ್ತಾರೆ.
ಆದರೆ ಪ್ರೀತಮ್, ನನಗೂ ಅಮೃತಾಗೂ ಯಾವ ಒಂದು ವಿಷಯದಲ್ಲೂ ಕಾಂಪಿಟಬಿಲಿಟಿ ಅನ್ನೋದೇ ಇಲ್ಲ. ನಾನು ಉತ್ತರ ಅಂದರೆ ಅವ್ರು ದಕ್ಷಿಣ ಅಂತಾರೆ. ನನಗೆ ಅವ್ರ ಮೇಲೆ ಇಂಟ್ರೆಸ್ಟೇ ಇಲ್ಲ.
ಅರುಣ್ ಸರ್ ಈ ಮದ್ವೆಗೆ ಒಪ್ಪಿದ್ದಾರಾ?
ನಿನ್ನಂಥ ಹುಡುಗಿನ ಮದುವೆ ಆಗೋಕ್ಕೆ ನನ್ನ ಮೊಮ್ಮಗ ಎಷ್ಟು ಪುಣ್ಯ ಮಾಡಿದಾನೋ ಏನೋ, ಅವನೇ ಪುಣ್ಯವಂತ. ಆದರೆ ನಿನ್ನ ವಿಷಯದಲ್ಲಿ ನಾನು ಹಾಗೆಲ್ಲ ಹೇಳಲ್ಲ. ಯಾಕೆಂದರೆ ಅರುಣ್ಗೆ ಇದು ಎರಡನೇ ಮದುವೆ. ನಮ್ಮ ಅರುಣು ಐಶ್ವರ್ಯನ ಎಷ್ಟು ಮನ್ಸು ಕಚ್ಕೊಂಡಿದ್ದ ಅಂತ ನನಗಿಂತ ನಿನಗೆ ಚೆನ್ನಾಗಿ ಗೊತ್ತು ಅಮೃತ. ಹಾಗಿದ್ರು ಅದೆಲ್ಲ ಮನ್ಸಿಗಿಟ್ಕೊಳ್ದೆ ನನ್ನ ಮೊಮ್ಮಗನ್ನ ಮದುವೆ ಆಗ್ತೀಯಾ ಅಮೃತ?
ನನ್ನ ಮೊಮ್ಮಗನ್ನ ಮದುವೆ ಆಗ್ತೀಯಾ ಅಮೃತ? ಹೆಣ್ಮಕ್ಳಿಗೆ ಮದುವೆ ಬಗ್ಗೆ, ಮದುವೆ ಆಗೋ ಹುಡುಗನ ಬಗ್ಗೆ ಎಷ್ಟೆಲ್ಲ ಕನಸುಗಳಿರುತ್ತೆ. ಅದು ನಿನಗೂ ಇರ್ಬೋದು. ಆದರೆ ಆ ಕನಸಿನ ರಾಜ್ಕುಮಾರ ಸಿಗ್ತಾನ ಅಂತ ಕಣ್ಣೆದುರುಗಡೆ ಇರೋ ರಾಜ್ಕುಮಾರ ಅರುಣು ನಿನಗೆ ಸಿಗ್ತಾ ಇದ್ದಾನೆ. ಕೆಲವು ಕನಸುಗಳು ಕನಸಾಗೆ ಉಳಿದ್ಬಿಟ್ರೆ ಚಂದ, ಅದ್ರ ಹಿಂದೆ ಓಡಬಾರ್ದು. ಈಗ ನೋಡು, ಅರುಣ್ ಪಾಲ್ಗೆ ಐಶ್ವರ್ಯ ಕನಸಾಗೆ ಉಳಿದು ಬಿಟ್ಟಿದ್ದಾಳೆ. ಅಮೃತ, ನಮ್ಮ ಅರುಣ್ಗೆ ಇದು ಎರಡನೇ ಮದುವೆ ಅಂತ ನಿನಗೇನಾದ್ರು ಬೇಜಾರಿದೆಯಾ? ಹಾಗಿದ್ರೆ ಇನ್ನೇನು ಕೊರತೆ ಇಲ್ಲ ನನ್ನ ಮೊಮ್ಮಗನಿಗೆ. ನೀನು ಏನು ಮಾತಾಡ್ತಿಲ್ಲ ಅಂದರೆ ನಿನಗೂ ಒಪ್ಪಿಗೆ ಇದೆ ಅಂತಾಯ್ತು. ಅದೇನೋ ಹೇಳ್ತಾರಲ್ಲ, ಮೌನಂ ಸಮ್ಮತಿ ಲಕ್ಷಣಂ ಅಂತ, ಹಾಗೆ ನಾನು ಹೋಗಿ ದೇವ್ರಿಗೆ ತುಪ್ಪ ದೀಪ ಹಚ್ತೀನಿ.
ಒಬ್ಬರು ಮದುವೆ ಆಗಬೇಕು ಅಂದರೆ ಅಟ್ಲೀಸ್ಟ್ ಒಂದು ರೊಮ್ಯಾಂಟಿಕ್ ಫೀಲಿಂಗ್ ಆದರೂ ಇರಬೇಕು. ಆದರೆ ನಾವಿಬ್ಬರು ಯಾವಾಗಲೂ ಜಗಳ ಆಡ್ತಾನೆ ಇರ್ತೀವಿ. ನಾವು ಮದುವೆ ಆದರೆ ಖಂಡಿತ ನೆಮ್ಮದಿಯಿಂದ ಇರೋದಕ್ಕಾಗಲ್ಲ ಕಣೋ. ಅವರು ಅಂತ ಅಲ್ಲ, ನಾನು ಬೇರೆ ಇನ್ಯಾರ ಜೊತೆ ಮದುವೆ ಆದರೂ ನಾನು ಖುಷಿಯಾಗಿರೋದಕ್ಕಾಗಲ್ಲ ಅಂತ ಅನಿಸುತ್ತೆ. ಐಶ್ವರ್ಯ ಅವರು ಸಾನ್ವಿ ವಿಷಯದಿಂದ ನನ್ನನ್ನು ಆಚೆ ತಂದಿದ್ರು. ಆದರೆ ಈಗ ನನ್ನ ಭಾವನೆಗಳನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ ಅಂತ ಅನ್ನಿಸ್ತಾ ಇದೆ.
ಇದನ್ನೆಲ್ಲ ನೀನು ನಿಮ್ಮ ಅಮ್ಮನ ಹತ್ರ ಹೇಳ್ಬೇಕು ತಾನೆ? ನನ್ನ ಹತ್ರ ಹೇಳಿದರೆ ಏನೋ ಪ್ರಯೋಜನ?
ಅಮ್ಮನ ಹತ್ರ ಹೇಳಬೇಕು ಅಂತ ಅಂದ್ಕೊಂಡೆ ಕಣೋ, ಆದರೆ ಅವ್ರ ಮುಖ ನೋಡಿದ್ರೆ ನನ್ನ ಬಾಯಿ ಕಟ್ಟಾಕ್ದಾಗ ಆಗ್ತಾ ಇದೆ. ಈಗ ತಾನೇ ಅವ್ರು ಎದೆ ನೋವು ಅಂತ ಹೇಳ್ತಾ ಇದ್ದಾರೆ. ಅಮೃತ ಅಂದರೆ ಅವ್ರಿಗಿಷ್ಟ ಮಾತ್ರ ಅಲ್ಲ, ಮೋಹ. ಇಂಥ ಟೈಮಲ್ಲಿ ನಾನು ಆಗೋದೇ ಇಲ್ಲ ಅಂತ ಕಡಾಖಂಡಿತವಾಗಿ ಹೇಳಿದ್ರೆ ತಡ್ಕೊಳ್ಳೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಅಜ್ಜಿಗೂ ಅಷ್ಟೇ, ಅಮೃತ ಅಂದರೆ ತುಂಬ ಇಷ್ಟ.
ಒಳ್ಳೆ ಹುಡುಗಿ ಅಂತೀಯ, ನಿಮ್ಮ ಮನೇಲಿ ಎಲ್ರಿಗೂ ಇಷ್ಟ ಅಂತೀಯ. ಐಶ್ವರ್ಯ ಅವರು ಇವತ್ತು ನಾಳೆ ಬರ್ತಾರೋ ಅನ್ನೋ ಆಗಿದ್ದಿದ್ರೆ ನೀನು ಕಾಯೋದ್ರಲ್ಲಿ ಅರ್ಥ ಇರ್ತಿತ್ತು. ಆದರೆ ಅವರು ಭಾರತ ಲೋಕಕ್ಕೆ ಹೋಗಿದ್ದಾರೆ. ನೀನು ಒಬ್ಬಂಟಿಯಾಗಿ ಕಾಯೋದ್ರಲ್ಲಿ ಅರ್ಥನೇ ಇಲ್ಲ. ಹೇಗಿದ್ರೂ ಅಮೃತ ಮದುವೆ ಆಗಿ ಒಪ್ಕೊಂಡಿದ್ಯಾ, ಮದುವೆ ಆಗು.
ಸಾಧ್ಯನೇ ಇಲ್ಲ ಪ್ರೀತಮ್.
ಸರಿ ಬಿಡಪ್ಪ, ನಾನು ಹೇಳೋ ಅಷ್ಟು ಹೇಳಿದ್ದೀನಿ, ನಿನಗೆ ಬೇಡ ಅಂದರೆ ಬಿಡು.
ಈಗ ಹೇಗಾದರೂ ಮಾಡಿ ಈ ಮದುವೆ ತಪ್ಪಿಸ್ಬೇಕು. ಅದಕ್ಕೇನಾದರೂ ಐಡಿಯಾ ಕೊಡೋ.
ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅಂತೀಯ.
ಅಮ್ಮಂಗೂ ನೋವಾಗಬಾರ್ದು, ಈ ಮದುವೆನೂ ನಡಿಬಾರ್ದು.
ನನಗೆ ಇದ್ರ ಬಗ್ಗೆ ಏನೂ ಹೊಳಿತಾ ಇಲ್ಲ. Give me some time, I will think about it.
Thanks ಕಣೋ.
ಮಗ, ಒಂದು ಸಜೆಷನ್, ನಿನ್ನ ಮದುವೆ ಆಗ್ಬೋದಾ ಅಂತ ಯೋಚನೆ ಮಾಡು. ನಾನು ಮದುವೆ ಹೇಗೆ ನಿಲ್ಲಿಸೋದು ಅಂತ ಥಿಂಕ್ ಮಾಡ್ತೀನಿ.